ನಮಸ್ತೆ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರವನ್ನು ಪ್ರಾರಂಭವನ್ನು ಮಾಡ್ತಕ್ಕಂತಹ ಮೊದಲನೇ ವಿಧಾನ ಆದರೂ ಯಾವುದು, ಅದರ ಬಗ್ಗೆ ತಿಳಿಬೇಕು. ಅದರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿ ಲಭ್ಯ ಆಗಿದೆ. ಈಗ ಯಾರು ಯಾವ ರೂಪದ ಶಾಸ್ತ್ರೋಕ್ತಗಳನ್ನು ಬಲ್ಲವರಾಗಿದ್ದಾರೆ, ಆ ಕಾರಣದಿಂದಾನೇ ಹಂತ ಹಂತವಾದಂತಹ ಮಂತ್ರಗಳ ಪಠಣೆಯನ್ನು ಮಾಡೋದು ಅಥವಾ ಪ್ರಾರಂಭವನ್ನು ಮಾಡೋದು ಶಾಸ್ತ್ರೋಕ್ತವಾಗಿ ಪ್ರಾರಂಭಿಕ ಮಂತ್ರ ಪಠನೆಗೆ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ ಎಂಬತಕ್ಕಂಥ ಉದಾಹರಣೆಗಳನ್ನು ನಾವು ನೋಡೋದಾದರೆ ಮ್ಯಾಕ್ಸಿಮಮ್ ಸಿಗುವುದೇ ಇಲ್ಲ, ಮಿನಿಮಮ್ ಸಿಗುತ್ತೆ. ಕೆಲವು ಕುಟುಂಬದಲ್ಲಿ ದೀಕ್ಷೆಯನ್ನು ಕೊಡಲಾಗುತ್ತೆ, ಕೆಲವು ಕುಟುಂಬದಲ್ಲಿ ಆಚಾರ್ಯರ ಮೂಲಕ ಹೇಳಿಸಲಾಗುತ್ತೆ, ಕೆಲವು ಕುಟುಂಬದಲ್ಲಿ ಹಿರಿಯರಿಗೆ ಗೊತ್ತಿದ್ರೆ ಕಿರಿಯರಿಗೆ ಕಿರಿಯರಿಗೆ ಮಾರ್ಗದರ್ಶನವನ್ನು ನೀಡಲಾಗುತ್ತೆ. ಈ ಕಲಿಯುಗದಲ್ಲಿ ಈ ಮೂರು ವಿಧಾನದ ಜನರನ್ನ ನಾವು ಎಲ್ಲ ಕಡೆಗಳಲ್ಲೂ ನೋಡ್ಲಿಕ್ಕಾಗೋದಿಲ್ಲ, ಕೆಲವು ಕಡೆಗಳಲ್ಲಿ ಮಾತ್ರ ನೋಡ್ಲಿಕ್ಕಾಗತ್ತೆ. ಏಕೆಂದರೆ ಇಂತಹ ಜನಗಳು ಸೀಮಿತವಾಗಿದ್ದಾರೆ, ಕಡಿಮೆ ಪ್ರಮಾಣದಲ್ಲಿದ್ದಾರೆ. ಧಾರ್ಮಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಆ ಸಂಪ್ರದಾಯಬದ್ಧವಾಗಿಯೇ ದೀಕ್ಷೆಯನ್ನು ಕೊಟ್ಟು ಮಂತ್ರದ ಉಚ್ಚಾರಣೆಯನ್ನು ಮಾಡಿಸ್ತಕ್ಕಂಥದ್ದು, ಅಥವಾ ಗುರುಗಳ ಮುಖೇ ಮುಖಾಂತರ ಉಚ್ಚಾರಣೆಯನ್ನು ಮಾಡಿಸ್ತಕ್ಕಂಥದ್ದು, ಅಥವಾ ಹಿರಿಯರಿದ್ರೆ ಹೇಳ್ಕೊಟ್ಟು ಆಚರಣೆಯನ್ನು ಮಾಡಿಸ್ತಕ್ಕಂಥದ್ದು, ಇಂಥ ಜನಗಳು ಈ ಕಲಿಯುಗದಲ್ಲಿ ಕಡಿಮೆ ಇದ್ದಾರೆ, ಆದರೂ ಕಡಿಮೆ. ಈಗ ಅದಕ್ಕೆ ಹೊರತಾಗಿಯೂ ಕೂಡ ಸಾಕಷ್ಟು ಜನ ಯಾರು ನೀತಿಬದ್ಧವಾಗಿ ಶಾಸ್ತ್ರೋಕ್ತವಾಗಿ ನಿಯಮಾವಳಿಗಳ ಅನುಸಾರ ಮಂತ್ರ ಜಪತಪಗಳನ್ನು ಪ್ರಾರಂಭವನ್ನು ಮಾಡಿಸ್ತಾರೆ, ಅವರಿಗಿಂತಾನು ನೂರು ಪಟ್ಟು ಮಿಗಿಲಾಗಿ ಜನ ಮಂತ್ರ ಪಠಣೆಯನ್ನು ಕೂಡ ಮಾಡ್ತಾರೆ. ಆದರೆ ಪ್ರಾರಂಭ ಎಂಬತಕ್ಕಂಥದ್ದು ಶಾಸ್ತ್ರೋಕ್ತ ವಿಧಾನದಲ್ಲಿ ಇರೋದಿಲ್ಲ. ಬದಲಿಗೆ ಯಾರಾದರೂ ಹೇಳ್ತಾ ಇದ್ರೆ ಅದನ್ನು ನೋಡ್ಕೊಂಡು ಹೇಳ್ತಾರೆ. ಯಾರಾದರೂ ಗುರುಗಳು ಅಂತ ಇದ್ರು ಅವರು ಹಿಂಗೆ ಹೇಳಿ ಅಂದ್ರೆ ಹಿಂದಿನ ಮುಂದಿನ ಏನು ಆಚರಣೆ ಹೇಳೋದಿಲ್ಲ, ಹೇಳಿ ಹೇಳಿ ಅಂದರೆ ಹೇಳ್ತಾರೆ. ಇಲ್ಲ ಅವ್ರಿಗೆ ಮನಸ್ಸಿಗೆ ಬಂದು ಹೇಳ್ತಾರೆ, ಟಿ ವಿ ನೋಡ್ಕೊಂಡು ಹೇಳ್ತಾರೆ, ಯೂಟ್ಯೂಬ್ ನೋಡ್ಕೊಂಡು ಹೇಳ್ತಾರೆ, ಗೂಗಲ್ ಸರ್ಚ್ ಮಾಡಿ ಹೇಳ್ತಾರೆ, ಯಾವುದಾದ್ರೂ ದೇವಸ್ಥಾನದಲ್ಲಿ ಮಂತ್ರ ಹೇಳ್ತಾ ಇದ್ರೆ ಹೇಳ್ತಾರೆ, ಆಚಾರ್ಯರು ಯಾರಾದರೂ ಹೇಳ್ತಾ ಇದ್ರೆ ಅದನ್ನ ನೋಡ್ಕೊಂಡು ಹೇಳ್ತಾರೆ, ಯಾರು ಗುರುಗಳು ಮಂತ್ರಗಳನ್ನು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಮಂತ್ರದ ಸ್ಥಿತಿಗತಿಗಳನ್ನು ಕೂಡ ಒಂದು ವ್ಯಾಪಾರದ ರೂಪದಲ್ಲಿ ಇಟ್ಟು ಏನು ಹಿಂದೆ ಮುಂದೆ ತಿಳಿದೇನೆ ಕೂಡ ಮಂತ್ರವನ್ನು ಕೊಡ್ತಾ ಇರ್ತಾರೆ ಅಂದ್ರೆ ಅದನ್ನು ತಗೊಂಡು ಬಂದು ಹೇಳ್ತಾ ಇರ್ತಾರೆ. ಹೀಗಿದ್ದಾಗ ಪ್ರಾರಂಭಿಕ ಹಂತ ಅನ್ನೋದಕ್ಕೆ ಶಾಸ್ತ್ರ ಅನ್ನೋದೇ ಇಲ್ಲ. ಪ್ರಾರಂಭಿಕ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಮಂತ್ರ ಪಠನೆಗೆ ಪ್ರಾರಂಭಕ್ಕೆ ಯಾವುದೇ ನಿಯಮಾವಳಿಗಳೇ ಇಲ್ಲ. ಅದರಿಂದಾಗಿ ಅದಕ್ಕೆ ಮ್ಯಾಕ್ಸಿಮಮ್ ಯಾರು ನೂರು ಪ್ರತಿಶತ ಜನ ಮಂತ್ರಗಳನ್ನು ಪ್ರಾರಂಭ ಮಾಡಿದ್ರೆ ಅದರಲ್ಲಿ ತೊಂಬತ್ತು ಪ್ರತಿಶತ ಜನರಿಗೆ ಸಮಸ್ಯೆನೇ.
ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಮಂತ್ರಶಕ್ತಿಯೇ ದೈವಶಕ್ತಿ, ಈ ದೈವಶಕ್ತಿಯೇ ಮಂತ್ರಶಕ್ತಿ ಅಂತ. ಹಾಗಿದ್ಮೇಲೆ ಮಂತ್ರಗಳನ್ನ ಯಾವ್ಯಾವ ರೀತಿಯಾಗಿ ಹೇಗೆ ಹೇಗೆ ಬೇಕಾದ್ರೂ ಕೂಡ ಅದು ಪ್ರಾರಂಭ ಮಾಡಲಿಕ್ಕೆ ಬರೋದಿಲ್ಲ. ಮೊದಲನೇದಾಗಿ ಆಹಾರ ವಿ ವಿಚಾರದಲ್ಲಿ ಸಾತ್ವಿಕ ಆಚರಣೆಯನ್ನು ನಡೆಸ್ತಕ್ಕಂಥದ್ದು ಪ್ರಬಲ ಮಂತ್ರಗಳಾದರೆ, ದೊಡ್ಡ ಮಂತ್ರಗಳಾದರೆ, ತಾಂತ್ರಿಕ ಮಂತ್ರಗಳಾದರೆ, ಶಕ್ತಿಯುತ ಬಲಯುತವಾದಂಥ ಶಕ್ತಿಶಾಲಿ ಮಂತ್ರಗಳಾದರೆ, ಈ ಎಲ್ಲ ಮಂತ್ರಗಳ ಪಠನೆಗೆ ಈ ಎಲ್ಲ ಮಂತ್ರಗಳ ಪಠನೆಗೆ ಸಾತ್ವಿಕ ಆಹಾರ ಆಚರಣೆ ಅಗತ್ಯ. ಜೊತೆಗೆ ಮಾತು ಮಾರ್ಗ, ಯಾಕೆಂದ್ರೆ ನೀವು ಯಾವ ಒಂದು ಶಕ್ತಿಯನ್ನ ಕರಿತಾ ಇರ್ತೀರ ಅದಕ್ಕೆ ಸಂಬಂಧಪಟ್ಟ ಕರೆಯೋದೆ, ಮಂತ್ರ ಹೇಳೋದು ಅಂದ್ರೆ ಕರೆಯೋದೆ, ಭಗವಂತನ ಸ್ಮರಣೆ ಮಾಡೋದೆ, ಬಾಯಲ್ಲಿ ಬಾಯಲ್ಲಿ ನನಗೆ ಈಗ ಸಮಸ್ಯೆ ಇದೆ, ನನಗೆ ಒಳ್ಳೇದಾಗ್ಬೇಕು, ಇಲ್ಲ ನನ್ನ ಇಷ್ಟಾರ್ಥ ನೆರವೇರ್ಬೇಕು, ಏನಕ್ಕಾದ್ರೂ ಒಂದು ಸಿದ್ಧಿ ಶಕ್ತಿ ಪಡಿಬೇಕಂದ್ರೆ ಯಾವ್ದಾದ್ರು ಉದ್ದೇಶ ಇಟ್ಕೊಂಡೆ ಮಾಡೋದು. ಯಾರು ನಿರುದ್ದೇಶದಿಂದ ಅಥವಾ ಉದ್ದೇಶ ರಹಿತವಾಗಿ ಯಾರು ಕಾರ್ಯ ಮಾಡೋದಿಲ್ಲ. ಮಂತ್ರವನ್ನು ಹೇಳ್ತಾ ಇರ್ತಾರೆ ಅಂದ್ರೆ ಆ ದೇವರನ್ನ ಕರೆಯೋದು, ಬಾಯಲ್ಲಿ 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 ನನಗೆ ಈ ಕೆಲಸ ಆಗ್ಬೇಕು, ಬಾಯಲ್ಲಿ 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 ಅಂತಾನೆ ಕರೆಯೋದು. ಆ ರೀತಿಯಾಗಿ ಒಂದು ದೈವಶಕ್ತಿಯನ್ನ ಕರೀಬೇಕು ಅಂದ್ರೆ ಮಂತ್ರಗಳ ಮೂಲಕ ಅದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಶಕ್ತಿ, ಅದು ಕೋಪದಿಂದಾನೇ ಇರುತ್ತೆ ಅಂತ ಇಟ್ಕೊಳ್ಳಿ, ಸಂಹಾರ ಮಾಡ್ಲಿಕ್ಕೆ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಮಂತ್ರವನ್ನ ನೀವು ಹೇಳ್ತಾ ಇದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಸಾತ್ವಿಕ ಆಚರಣೆಯೇ ಮುಖ್ಯವಾಗಿ ಬೇಕು, ಧರ್ಮಯುತವಾಗಿಯೇ ಇರಬೇಕು. ಅದಕ್ಕೆ ವಿರುದ್ಧವಾಗಿದ್ರಿ, ಯಾರೋ ಹೇಳ್ಕೊಟ್ರು, ಎಲ್ಲೋ ನೋಡಿದ್ರಿ, ಎಲ್ಲೋ ಕುತ್ಕೊಂಡ್ರಿ, ಬಂದು ಅದು ಪ್ರಾರಂಭ ಮಾಡಿದ್ರಿ, ಆಗೇನಾಯ್ತು? ಅದಕ್ಕೆ ನೂರರಲ್ಲಿ ತೊಂಬತ್ತು ಪ್ರತಿಶತ ಯಾರ್ಯಾರು ಯಾಕೆ ಯಾಕೆ ಹಾನಿಗೊಳಗಾಗಿದ್ದಾರೆ? ಯಾವ ಆಚರಣೆಯನ್ನ ಮಾಡಿ ಮಂತ್ರವನ್ನ ಹೇಳಬೇಕು? ಹೇಳೋದಂದ್ರೆ ದೈವಶಕ್ತಿಯನ್ನು ಕರೀತಕ್ಕಂಥದ್ದು. ಅವ್ರು ಬರ್ತಾರೆ, ನೀವು ಕರ್ದಂತ ಕರ್ದಂತ ನೀವು ಹೇಗಿದ್ದೀರಿ, ಯಾವ ಆಚರಣೆ ಮಾಡ್ತಿದ್ದೀರಿ, ಏನಿಲ್ಲ, ನೀವು ಕರಿತಾ ಇದ್ರೆ ಕರಿತಾ ಇದ್ರೆ ಅವ್ರು ಕೇಳ್ಕೊತಾ ಇರ್ತಾರೆ, ಬರ್ತಾ ಇರ್ತಾರೆ. ಯಾವ ಮಾರ್ಗದಲ್ಲಿರ್ತಾರೆ, ಯಾವ ಸ್ಥಾನದಲ್ಲಿ ಉಪಸ್ಥಿತವಿರ್ತಾರೆ, ಯಾವ ಕಾರ್ಯ ಮಾಡ್ತಾ ಇರ್ತಾರೆ, ಅದರನುಸಾರವಾಗಿ ನಿಮ್ಮ ಮಂತ್ರ ಎಲ್ಲಿವರೆಗೆ ತಲುಪುತ್ತೆ ಅದನ್ನ ಕೇಳ್ಕೊಂಡಂದ್ರೆ ಬರ್ತಾರೆ. ಅವ್ರು ಬರುವಷ್ಟರ ಮಟ್ಟಿಗೆ ನೀವು ಕರೀತಾನೆ ಇದ್ರೆ, ಮಂತ್ರ ಹೇಳ್ತಾನೆ ಇದ್ರೆ ಆಗೇನಾಗುತ್ತೆ, ನಿಮ್ಮಲ್ಲಿ ಸಕಾರಾತ್ಮಕತೆ ಇಲ್ಲ ಅಂದ್ರೆ ಅವರಲ್ಲಿ ಬಂದಂಥದ್ದು ಏನಾಗುತ್ತೆ? ಈಗ ಉದಾಹರಣೆಗೆ ಒಂದು ಹತ್ತಿ ಉಂಡೆ ಇದೆ, ಆ ಆ ಕಡೆಯಿಂದ ಬೆಂಕಿ ಉಂಡೆ ಬಂತು, ಬೆಂಕಿ ಉಂಡೆ ಭಗವಂತ ಶಕ್ತಿ. ಈ ಹತ್ತಿ ಉಂಡೆ ಯಾವುದು? ಯಾವುದು ಧಾರ್ಮಿಕ ಆಚರಣೆಗಳಿಲ್ಲ, ನಿಯಮಗಳಿಲ್ಲ, ಏನೋ ಸಿದ್ಧಿ ಪಡಿಬೇಕು, ಶಕ್ತಿ ಪಡಿಬೇಕು, ಏನೋ ಕೆಲಸ ಆಗ್ಬೇಕು, ಏನೋ ಮಾಡಬೇಕು. ಅವ್ರು ಪಡ್ಕೊಂಡಾರ, ಇವ್ರು ಪಡ್ಕೊಂಡಾರ, ಅವ್ರ ಹತ್ರ ವಶೀಕರಣ ಸಿದ್ಧಿ ಇದೆ, ವಿದ್ವೇಷಣೆ ಇದೆ, ಉಚ್ಚಾಟನೆ ಇದೆ, ಯಾವ್ಯಾವ್ದು ಸಿದ್ಧಿಗಳಿದ್ದಾವೆ, ಶಕ್ತಿಗಳಿದ್ದಾವೆ, ನನ್ಗೆ ಯಾಕೆ ಬೇಡ, ನನಗೂ ಬೇಕು, ನಾನು ಹೇಳ್ತೇನೆ. ಈ ರೀತಿಯಾಗಿ ಇದು ಮಾಡಿದಾಗ ಅದು ಬೆಂಕಿ ಉಂಡೆ ಬಂತು, ಇದು ಹತ್ತಿ, ಈ ಹತ್ತಿನೇ ಕರಿತಾ ಇದೆ ಬೆಂಕಿಯನ್ನು, ಬಾ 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 ಅಂತ. ಆಗ ಬೆಂಕಿ ಉಂಡೆ ಬಂತು, ಅದ್ರ ಬಂದೇನೋ ಒಬ್ಬ ನನ್ನ ಯಾರ ಕರಿತಾ ಇದ್ದಾರೆ ಅಂತ ಬಂತು, ಹತ್ತಿ ಏನಾಯ್ತು, ಸುಟ್ಟೋಯ್ತು, ಯಾರು ಇಲ್ಲ ಅಲ್ಲಿ, ಕರೆದವರು ಇಲ್ಲ, ಬಂದಂಥವ್ರು ಕೂಡ ನೋಡ್ಲಿಕ್ಕೆ ಮಾತಾಡ್ಲಿಕ್ಕೂ ಇಲ್ಲ. ಏನಾಯ್ತು? ಜೀವನ ವ್ಯತಿರಿಕ್ತವಾಗತ್ತೆ. ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಬುದ್ಧಿಮಾಂದ್ಯತೆ, ಜೀವನದಲ್ಲಿ ಹಲವು ರೀತಿಯಾದಂಥ ಸಮಸ್ಯೆಗಳು ಉತ್ಪನ್ನವಾಗ್ತವೆ. ಯಾವಾಗ ಯಾವ ಸರಿಯಾದ ಆಚರಣೆ ಇಲ್ಲದೆ, ಆ ಮಂತ್ರ ಶಕ್ತಿಯನ್ನು ಸಹಿಸಿಕೊಳ್ತಕ್ಕಂಥ ಸ್ಥಿತಿ ಇಲ್ಲದೆ, ಜೀವನ ಸ್ಥಿತಿಯಲ್ಲಿ. ಇನ್ನು ಕೆಲವರು ಇರ್ತಾರೆ, ಸಾಂಸಾರಿಕ ಜೀವನ ಮಾಡ್ತಾನೆ ಇರ್ತಾರೆ, ದೈವವನ್ನು ಕರಿತಾನೆ ಇರ್ತಾರೆ, ಮಂತ್ರಗಳನ್ನು ಹೇಳ್ತಾನೆ ಇರ್ತಾರೆ. ಆ ರೀತಿಯಾಗಿ ಕಾರ್ಯಾಚರಣೆಯನ್ನು ಮಾಡಬಾರ್ದು, ಅದು ತದ್ವಿರುದ್ಧ, ಅದು ಹಾನಿಯನ್ನು ಉಂಟು ಮಾಡುತ್ತೆ. ಯಾವ ಮಂತ್ರವನ್ನು ಯಾವಾಗ ಹೇಳ್ಬೇಕು? ಅದಕ್ಕೆ ಯಾವುದೇ ಸಿದ್ಧಿ ಶಕ್ತಿಯನ್ನು ಪಡಿಬೇಕಂದ್ರೆ ಆಹಾರದಲ್ಲಿ, ವಿಹಾರದಲ್ಲೂ ಮತ್ತು ಸಾಂಸಾರಿಕ ಜೀವನದಲ್ಲೂ ದೂರ ಇದ್ದೇ ಸನ್ಯಾಸಿಯ ರೀತಿಯಾಗಿ ಕಾರ್ಯವನ್ನು ಮಾಡಬೇಕು ಅಂತ ನಿಯಮಗಳು ಹೇಳ್ತಾವೆ. ಅದಕ್ಕೆ ಕಾರಣ ಇಷ್ಟೇ, ದೈವ ಶಕ್ತಿ ಸಂಚಾರ ಆದಾಗ ಅದಕ್ಕೆ ತಕ್ಕನಾಗ ಅವನಿದ್ದು ಉಳ್ಕೋಬೇಕು ಸಾಧಕ ಅಂತ. ಇದು ಸತ್ತೋಗ್ತಾನೆ, ಇಲ್ಲ ಇಲ್ಲಾಂದ್ರೆ ಹುಚ್ಚನಾಗ್ತಾನೆ. ಮಂತ್ರವನ್ನು ಪ್ರಾರಂಭ ಮಾಡ್ತಕ್ಕಂಥ ಸರಿಯಾದ ವಿಧಾನ ಆಯ್ಕೆ ಮಾಡ್ಕೊಳ್ಳೋದು ಮಂತ್ರಗಳನ್ನು. ಆ ಮಂತ್ರಗಳನ್ನು ಆಚರಣೆಗೆ ಸಂಬಂಧಪಟ್ಟಂತೆ ಶುದ್ಧಾಚರಣೆಗಳನ್ನು ಏನು ಮಾಡಬೇಕು? ಶುದ್ಧಾಚರಣೆ ಅಂದ್ರೆ ಯಾವುದು? ದೇಹದ ಶುದ್ಧಾಚರಣೆ, ಮನಸ್ಸಿನ ಶುದ್ಧಾಚರಣೆ, ಬುದ್ಧಿಯ ಶುದ್ಧಾಚರಣೆ, ಜೀವನದ ಶುದ್ಧಿ ಆಚರಣೆ. ಆ ಹಿಂದೆ ಏನಾಯ್ತು ಅದು ಆಯ್ತು, ಆಗೋಯ್ತು. ಮುಂದೇನಾಗುತ್ತೆ ಅದು ಗೊತ್ತಿಲ್ಲ. ಈಗೇನು ಮಾಡ್ಬೇಕು? ಈಗ ನನ್ನನ್ನು ಸರಿ ಮಾಡ್ಕೋಬೇಕು. ಮಂತ್ರ ಹೇಳ್ಬೇಕಂದ್ರೆ ನನ್ನ ದೇಹದ ಶುದ್ಧತೆ, ಮನಸ್ಸಿನ ಶುದ್ಧತೆ, ಬುದ್ಧಿಯ ಶುದ್ಧತೆ, ಆಚರಣೆಯ ಶುದ್ಧತೆ, ಅದರಿಂದ ಜೀವನ ಶುದ್ಧತೆ ಆಟೋಮೆಟಿಕ್ ಆಗ ಆ ಒಂದು ಶುದ್ಧತೆಯನ್ನ ಮಾಡಿಕೊಂಡು ಕಡಿಮೆ ಪ್ರಮಾಣದಲ್ಲಿ ಪ್ರಾರಂಭ ಮಾಡಬೇಕು. ಹಂತ ಹಂತವಾಗಿ ಸ್ವಲ್ಪ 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 ಸ್ವಲ್ಪನೇ, ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಮಂತ್ರವನ್ನೇ ಹೆಚ್ಚಿಸ್ಕೋಬೇಕು. ಒಂದು ದೈವಶಕ್ತಿಗೆ, ಎರಡು ದೈವಶಕ್ತಿಗೆ ಸಂಬಂಧಪಟ್ಟಂತ ಮಂತ್ರ, ಮೂರು ದೈವಶಕ್ತಿಗೆ ಸಂಬಂಧಪಟ್ಟಂತ ಮಂತ್ರ, ಸುರಕ್ಷಾ ಚಕ್ರಕ್ಕೆ ಸಂಬಂಧಪಟ್ಟಂತೆ ಪ್ರಾರ್ಥನೆ ಇತ್ಯಾದಿ ಕಾರ್ಯಗಳನ್ನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮಾಡ್ತಾ ಆಚರಣೆಯನ್ನ ಮಾಡಬೇಕು. ಹಂತ ಹಂತವಾಗಿ ಒಂದು ಮಂತ್ರದಿಂದ ಎರಡು ಮಂತ್ರ, ಅನ್ಯ ಮಂತ್ರ, ಕತೆಗಳು, ಉಪವಾಸ, ವ್ರತ, ಸಿದ್ಧಿಗೆ ಸಂಬಂಧಪಟ್ಟಂತೆ ಸಂಕಲ್ಪಗಳ ಮೂಲಕ ಮಣಿಮಾಲೆಯನ್ನ ಇಟ್ಕೊಂಡು, ಜಪಮಾಲೆಯನ್ನ ಇಟ್ಕೊಂಡು ಜಪವನ್ನು ಮಾಡ್ತಕ್ಕಂಥದ್ದು, ಅಜಪ ಜಪವನ್ನು ಮಾಡಿ ಇತ್ಯಾದಿ ಯಾವುದೇ ನೀವು ಮಂತ್ರ ಜಪಗಳನ್ನು ಮಾಡ್ತಾ ಇದ್ರೆ ಹಂತ ಹಂತದಿಂದ ಮೇಲ್ಮುಖವಾಗಬೇಕು. ಆದರೆ ಶುದ್ಧಾಚರಣೆ ಅವಶ್ಯವಾಗಬೇಕು. ದೇಹದ, ಬುದ್ಧಿಯ, ಜೀವನದ ವಿಚಾರದ ಶುದ್ಧಾಚರಣೆ ಇದ್ದಂಥ ಪಕ್ಷದಲ್ಲಿ ಆಗ ನಿಮಗೆ ಹಾನಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಆ ಶುದ್ಧ ಶಕ್ತಿ ಬಂದಾಗ ಅದನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿಯನ್ನ ಕೊಡುತ್ತೆ. ಅದು ಬೆಂಕಿ ಉಂಡೆ, ದೈವಶಕ್ತಿ ಬರೋದು. ನೀವು ಹತ್ತಿಯಾಗಿದ್ರಿ ಅಂತ ಇಟ್ಕೊಳ್ಳಿ, ಅದು ಬೆಂಕಿ ಹತ್ತಿಯಾಗಿ ಬರ್ ಹತ್ತಿಯನ್ನು ಸುಡಬೇಕು ಅಂತ ಅಂದ್ರೆ ಹತ್ತಿಯಲ್ಲಿ ಸುಡ್ತಕ್ಕಂಥ ಗುಣ ಇರಬೇಕು. ಆಗ ನೀವು ಶುದ್ಧತೆ ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಬೆಂಕಿ ಬಂದಂಥ ಪಕ್ಷದಲ್ಲಿ ಇದು ಮೇಣದವನ್ನು ಮಾಡ್ಬೋದು, ಅಥವಾ ಅಯಸ್ಕಾಂತದಂತ ಮಾಡ್ಬೋದು, ಅಥವಾ ವಜ್ರದಂತ ಮಾಡ್ಬೋದು. ದೈವಶಕ್ತಿ ನಿಮ್ಮನ್ನು ನಿಮ್ಮ ಆ ಆ ಸಕಾರಾತ್ಮಕತೆ ಇದ್ದರೆ, ಒಳ್ಳೆತನ ಸಕಾರಾತ್ಮಕತೆ ಇದ್ರೆ ಆಗ ಬದಲು ಮಾಡ್ತಾರೆ. ಏಕೆಂದ್ರೆ ಅಲ್ಲಿಂದ ಇಲ್ಲಿಗೆ ದೈವಶಕ್ತಿ ಬರಬೇಕು ಅಂತಂದ್ರೆ ಇಲ್ಲಿ ಪ್ರೇರಣೆ ಕೊಡ್ತಕ್ಕಂಥವ್ರು ಯಾರ್ಯಾರು ಇರ್ತಾರಲ್ಲ, ಅಷ್ಟರೊಳಗೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿಬಿಡ್ತಾರೆ.
ಹಾಗೆಯೇ ಮಂತ್ರದ ಬಲ ಅಥವಾ ಶಕ್ತಿ ಸಿದ್ಧಿ ಲಭ್ಯ ಆಗ್ಬೇಕಂದ್ರೆ ಸಕಾರಾತ್ಮಕ ಆಚರಣೆ ಬೇಕು. ಮತ್ತು ಪ್ರಾರಂಭಕ್ಕೆ ಯಾರು ಪ್ರಾರಂಭವನ್ನು ಮಾಡಲು ಬಯಸ್ತೀರಾ, ಮೊದಲು ದೇಹ ಶುದ್ಧಿ, ಮನಃಶುದ್ಧಿ, ಬುದ್ಧಿಶುದ್ಧಿ, ಹಾಗೆಯೇ ಆತ್ಮಶುದ್ಧಿಗೆ ಸಹಕಾರವಾಗ್ತಕ್ಕಂಥ ಈ ಎಲ್ಲ ಶುದ್ಧಿಗಳನ್ನು ಮಾಡಿಕೊಂಡು ಹಂತ ಹಂತವಾಗಿ ಮಂತ್ರ ಜಪ ತಪಗಳನ್ನು ಅವಶ್ಯವಾಗಿ ಪ್ರಾರ್ಥನೆ ಮಾಡಿ. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ, ಅದರಲ್ಲಿ ಒಂದು ಗಂಟೆ ದೈವಿಕ ಕಾರ್ಯಗಳಿಗೆ ಕೊಡಿ. ಏಕೆಂದರೆ ನೀವೇ ಅಹಂ ಬ್ರಹ್ಮಾಸ್ಮಿ, ನಿಮಗೋಸ್ಕರ ನೀವು ಒಂದು ಗಂಟೆ ಕೊಡಬಹುದು. ಹಾಂ, ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿಕ್ಕೆ, ಉಳಿಸ್ಕೊಳ್ಳಿಕ್ಕೆ ಮತ್ತು ಭಗವಂತನೊಂದಿಗೆ ಸಮರ್ ಸಂಪರ್ಕವನ್ನು ಸಾಧಿಸಲು ಪರಬ್ರಹ್ಮನೊಂದಿಗೆ ಒಂದು ಗಂಟೆಯನ್ನು ನಿಮಗೋಸ್ಕರ ನೀವು ಕೊಡ್ಬೋದು ಅವಶ್ಯವಾಗಿ. ಇನ್ನು ಇಪ್ಪತ್ತ್ಮೂರು ಗಂಟೆ ನಿಮ್ಮದೇ ಉಚಿತವಾಗಿ ಏನು ಬೇಕಾದರೂ ನಿಮ್ಮ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಸರಿಯಾದದ್ದು ಆಚರಣೆ ಮಾಡ್ಕೊಳ್ಳಿಕ್ಕೆ ಇಪ್ಪತ್ತ್ಮೂರು ಗಂಟೆ ಐತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಅನ್ಯ ವಿಷಯ ಮತ್ತೊಂದು ವಿಡಿಯೋದ ಅಂತಿಮ ಭಾಗದಲ್ಲಿದೆ, ಧೂಪದ ಪೌಡರ್ ಇತ್ಯಾದಿಗೆ ನೋಡಿ.